ಅಸ್ಸಾಮಲ್ಲಿ ಇರುವಂಥ ಇತಿಹಾಸ ಉಳ್ಳಂಥ ಮಾ ಕಾಮಾಖ್ಯ ದೇವಿ ದೇವಾಲಯದ ಸ್ಥಳದಲ್ಲಿ ಇರೋದು ಈಗ. ಪೂರ್ತಿ ಇದನ್ನು ನಮಗೆ ಗೊತ್ತಿರುವಷ್ಟು ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ಅಲ್ಲಿಗೆ ತೆರಳುವಂಥ ಜಾಗ ಇದು. ನೋಡ್ತಾ ಇರ್ಬೋದು. ಯಾಕೆ ಅಂತಂದರೆ ಒಂದು ದೇವಾಲಯ, ಪ್ರತಿಷ್ಠಿತ ದೇವಾಲಯಗಳು, ಅದು ನಮ್ಮ ಕರ್ನಾಟಕ ಆಗಿರ್ಬೋದು, ಬೇರೆ ಸ್ಟೇಟ್ ಆಗಿರ್ಬೋದು, ಎಲ್ಲೇ ಇದ್ದರೂ ಕೂಡ ಅಲ್ಲಿ ಮೊದಲನೇದಾಗಿ ನಾವು ಹೋಗ್ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಆ ದೇವಿಗೆ ಏನೆಲ್ಲ ಸಲ್ಲುತ್ತೆ ಆ ಥರದ್ದು ಒಂದು ಮಾರುವಂಥದ್ದು ಅಲ್ಲಿ ರೂಢಿಯಾಗಿರುತ್ತೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗುವಂಥದ್ದು ಇಲ್ಲಿ ಪ್ರತಿಯೊಂದು ದೇವಸ್ಥಾನದ ಹತ್ರ ಹೆಂಗೆ ನಮ್ಮ ಯಾವುದಾದ್ರೂ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಣ್ಣು, ಕಾಯಿ, ಬಾಳೆಹಣ್ಣು, ಕುಂಕುಮ ಈ ಥರ ಎಲ್ಲ ಮಾರ್ತಾರೋ ಅದೇ ಥರ ಅಲ್ಲಿ ಅತಿ ಹೆಚ್ಚಾಗಿ ಬಳಸುವಂಥದ್ದು ಕೆಂಪು ವಸ್ತ್ರ, ಕೆಂಪು ಹೂವು. ಜಾಸ್ತಿ ಅಂತಂದರೆ ಪೂರ್ತಿ ಇದು ಒಂದು ದಾಸವಾಳ ಹೂವು ಬರುತ್ತೆ. ದಾಸವಾಳದ ಹಾರ, ಕೆಂಪು ಬಟ್ಟೆ, ಕುಂಕುಮ, ಕೆಂಪು ಬಳೆ ಈ ಥರದ್ದು ಹಲವಾರು ಅಂಗಡಿಗಳು ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಒಸಿ ಇಲ್ಲ. ಪ್ರತಿ ದೇವಸ್ಥಾನದ ಹತ್ರನೂ ಇರ್ತಾವಲ್ಲ, ಇಲ್ಲಿ ನಮ್ಮ ಕರ್ನಾಟಕದ ದೇವಸ್ಥಾನಗಳು ಎಲ್ಲ ಇರ್ತಾವಲ್ಲ, ಅದೇ ಥರನೇ ಇದು ಪುರಾತನ ದೇವಸ್ಥಾನ ಅಂತಂದರೆ ಅಂದಾಜು ನಾವು ಗೊತ್ತಿರೋ ಪ್ರಕಾರ 1565ರಲ್ಲಿ ರಾಜರು ಕಟ್ಟಿದಂಥ ಒಂದು ದೇವಸ್ಥಾನ ಅಂತ ಹೇಳ್ತಾರೆ. ಅಂದಾಜು ಇದು ಸುಮಾರು 450 ವರ್ಷದ ಹಿಂದೆ ಕಟ್ಟಿರುವಂಥ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿಗೆ ದೊಡ್ಡ ದೊಡ್ಡ ಮಾಮೂಲಿ ಸೆಲೆಬ್ರಿಟಿಗಳು ಮತ್ತು ರಾಜಕಾರಣಿಗಳು, ದೊಡ್ಡ ದೊಡ್ಡವರು ಬರುವಂಥ ಜಾಗ. ಅದು ನಮ್ಮ ಕನಸು, ವೆಂಕಟೇಶಣ್ಣವರ ಆಶೀರ್ವಾದದಿಂದ ನಾವು ಇಲ್ಲಿಗೆ ಬಂದಿದ್ದು. ಹಿಂಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, ಕೆಂಪಣ್ಣ ಬರ್ತೀರಾ ಅಂತ ಅಂದರು. ಹ್ಞೂ ಅಣ್ಣ, ಆಯ್ತಣ್ಣ ಬರ್ತೀನಿ ಅಂತಂದೆ. ಯಾಕೆಂದರೆ ಇನ್ನೂ ಮನೆ ಕೆಲಸ ಸ್ಟಾರ್ಟ್ ಆಗಿರಲಿಲ್ಲ, ಆ ಉದ್ದೇಶಕ್ಕೆ ನಮಗೂ ಕೂಡ ಫ್ಲೈಟ್ ಬುಕ್ ಮಾಡಿದರು. ಅದಕ್ಕೋಸ್ಕರ ನಾವು ಈ ಜಾಗಕ್ಕೆ ಬರುವಂಥದ್ದಾಯಿತು. ಅಯೋಧ್ಯೆ ನೋಡಿದೋ, ಕಾಶಿ ನೋಡಿದೋ, ಮತ್ತು ಪ್ರಯಾಗ್ರಾಜ್ ನೋಡಿದೋ. ಅದು ಬಿಟ್ಟು ದೂರದ ಪ್ರಯಾಣ, ಅದಕ್ಕಿಂತ ದೂರ ಅಂತಂದರೆ ಇದು ಅಸ್ಸಾಮಲ್ಲಿ ಇರುವಂಥ ಕಾಮಾಖ್ಯ ದೇವಿ ಪುಣ್ಯಕ್ಷೇತ್ರ ನೋಡೋ ಥರ ಆಶೀರ್ವಾದದಿಂದ ಆಯಿತು. ಈ ಥರ ದೇವಾಲಯಕ್ಕೆ ಬರೋದು ಅಷ್ಟು ಈಸಿ ಅಲ್ಲ, ಕಷ್ಟ ಕಷ್ಟ. ಏಕೆಂತಂದರೆ ನಮ್ಮಂಥವ್ರು ಬರೋಕ್ಕಾಗೋದೇ ಇಲ್ಲ ಅಲ್ಲಿಗೆಲ್ಲ. ಏನಿದ್ರು ಗೊತ್ತಿರೋರು ಮಾತ್ರ ಹೋಗೋಕ್ಕೆ ಸಾಧ್ಯ. ಒಂದು ಫ್ಲೈಟ್ ಬುಕ್ ಮಾಡೋಕ್ಕಂದು ಬರಬೇಕು ಅಂದರೆ ನಮ್ಮಂಥವ್ರಿಗೆ ಗೊತ್ತಾಗಲ್ಲ. ಬಸ್ ಹತ್ತಿ, ಟ್ರೈನ್ ಹತ್ತಿ ಬೇಕಾದ್ರೆ ನಾವು ಎಲ್ಲಿಗಾದ್ರೂ ಹೋಗಿದ್ದು ಬಂದುಬಿಡ್ಬೋದು. ಆದರೆ ಇಂಥ ಪ್ಲೇಸ್ಗೆಲ್ಲ ಬರಬೇಕು ಅಂತಂದರೆ ತುಂಬ ಕಷ್ಟ, ಅದು ಆಗದೇ ಇರುವಂಥ ಮಾತು. ಆ ಥರ ವೆಂಕಟೇಶಣ್ಣವರು ಅಂಥವ್ರ ಜೊತೆ ಬಂದರೆ ಮಾತ್ರನೇ ಬರೋಕ್ಕಾಗೋದು, ಇಲ್ಲಾಂದರೆ ಆಗಲ್ಲ. ತುಂಬ ಚೆನ್ನಾಗೈತೆ ನಿಜವಾಗ್ಲೂ. ಯಾಕೆಂದರೆ ನಾನು ನೋಡಿದಂಥ ಒಂದು ದೃಶ್ಯಾವಳಿನ ನಿಮಗೂ ತೋರ್ಸೋಣ ಅಂತ ಅಷ್ಟೇ. ಪೂಜೆ ಮಾತ್ರ ತುಂಬ ಅದ್ಧೂರಿಯಾಗಿ ನಡೀತದೆ. ಆಮೇಲೆ ಒಂದು ಪೂಜೆ ಸಾಮಾನಿಗೆ ಇಲ್ಲಿ 550 ರೂಪಾಯಿ. ಪೂಜೆ ಸಾಮಾನು ತಗೊಂಡು ಪೂಜೆ ಮಾಡಿಸ್ತೀನಿ ಅಂತಂದರೆ 550 ರೂಪಾಯಿ. ಇಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕುಂಕುಮನ ಬಳಿದಿರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ. ಇದು ಬಂದು ಬ್ರಹ್ಮಪುತ್ರ ನದಿ ಹರಿಯುತ್ತಂತೆ. ಆಮೇಲೆ ವರ್ಷಕ್ಕೆ ಒಂದು ಸಲ 3 ದಿನ ಏನೋ ಕೆಂಪು ನೀರು ಹರಿಯುತ್ತಂತೆ. ಯಾಕೆ ಅಂತಂದರೆ ಇದು ಯೋನಿ ಭಾಗ ಪೂಜೆ ಮಾಡುವಂಥ ವಿಶೇಷವಾದ ದೇವಾಲಯ ಇದು. ಈಗ ನಾವು ಇಲ್ಲಿ ನಮ್ಮ ಕರ್ನಾಟಕದ ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೂ ಮಾಮೂಲಿ ಟಿಕೆಟ್ ತಗೋಬೇಕು, VIP ಬೇಗ ಹೋಗಬೇಕು ಅಂದರೆ, ಇಲ್ಲ ಕ್ಯೂವಲ್ಲಿ ನಿಂತ್ಕೋಬೇಕು ಅಂದರೆ 500 ರೂಪಾಯಿ, 200, 300 ಹೆಂಗಿರ್ತದೋ ಅದೇ ಥರ ಈ ದೇವಸ್ಥಾನದಲ್ಲೂ ಕೂಡ 550 ರೂಪಾಯಿ, ಒಬ್ಬರಿಗೆ 550 ರೂಪಾಯಿ ಇದೆ ನೋಡಿ. ಕಾಮಾಖ್ಯ ದೇವಿ ದೇವಸ್ಥಾನ ಇದೆ.
ಕಾಮಾಖ್ಯ ದೇವಿ ಇತಿಹಾಸ ಉಳ್ಳಂಥ ಸುಮಾರು 450 ವರ್ಷ ಇತಿಹಾಸ ಉಳ್ಳಂಥ ದೇವಾಲಯ. ತುಂಬ ಭಕ್ತಾದಿಗಳು ತುಂಬ ದೊಡ್ಡ ಮಟ್ಟದಲ್ಲಿ ಬರ್ತಾರೆ. ನಾವು ಕೂಡ 550 ರೂಪಾಯಿ ಟಿಕೆಟ್ ತಗೊಂಡಿದ್ದೋ. ಟಿಕೆಟ್ ತಗೊಂಡು ಒಂದು ಕಡೆ ಕೂರಿಸ್ತಾರೆ ನಮ್ಮನ್ನು. ಏಕೆಂತಂದರೆ ಒಂದೇ ಸಲ ಬಿಡಲ್ಲ, ಒಂದು 100 ಜನದಷ್ಟ ಒಂದು ಸಲ ಬಿಡ್ತಾರೆ, ಒಂದು 100 ಜನದಷ್ಟ ಒಳಗಡೆ ಬಿಡ್ತಾರೆ. ಆಮೇಲೆ ದೇವಸ್ಥಾನದ ಒಳಗಡೆ ವಿಡಿಯೋ ಶೂಟ್ ಮಾಡೋ ಥರ ಇಲ್ಲ, ಅಲ್ಲೇ ಬರೆದ್ಬಿಟ್ಟಿದ್ದಾರೆ, ತುಂಬ ಕಂಡೀಷನ್ ಐತೆ. ಆಮೇಲೆ ನಾವು ಈ ಜಾಗದಲ್ಲಿ ಕಾಯ್ಕೊಂಡು ನಿಂತಿದ್ದೋ ದರ್ಶನ್ ಸರು ಬಂದಾಗ ಈ ಜಾಗದಲ್ಲಿ ಅವ್ರಿಗೆ ಡೈರೆಕ್ಟ್ ಎಂಟ್ರಿ, ದರ್ಶನ್ ಸರ್ಗೆ ಡೈರೆಕ್ಟ್ ಎಂಟ್ರಿ. ಅವ್ರು ಬರೋವರೆಗೂ ಕೂಡ ನಾವು ಪೂಜೆ ಸಾಮಾನು ತಗೊಂಡು ಇಲ್ಲೇ ಕಾಯ್ಕೊಂಡು ನಿಂತಿದ್ದೋ. ಇಲ್ಲೇ ದರ್ಶನ್ ಸರು ವಿಜಯಲಕ್ಷ್ಮಿ ಮೇಡಮ್ ಬಂದಿದ್ದು. ಆವಾಗ ನಾವು ಅದನ್ನು ವಿಡಿಯೋ ಮಾಡಿದ್ದು ಸ್ಟಾರ್ಟಿಂಗು. ಆಮೇಲೆ ಅದನ್ನು ಮಾಧ್ಯಮದವರೆಲ್ಲ ಎತ್ಕೊಂಡು ಹಾಕೊಂಡಿದ್ದು. ಆ ವಿಡಿಯೋನ ತುಂಬ ಉಪಯೋಗ ದುರುಪಯೋಗ ಎಲ್ಲ ಪಡ್ಕೊಂಡಿದ್ದಾರೆ ಕೆಲವರು, ಅವ್ರು ಇಷ್ಟ ಬಂದಂಗೆ ಬರ್ಕೊಂಡು. ಆಮೇಲೆ ಕಾಮೆಂಟ್ಸಲ್ಲಂತೂ ತುಂಬ ವಲ್ಗೇರಿಟಿ ಈ ರೀತಿ ಎಲ್ಲ ಕಾಮೆಂಟ್ಸು ಮಾಡಿದ್ದಾರೆ. ಅಂದರೆ ನಮ್ಮ ಕನ್ನಡ ನಟರಿಗೆ ಮೊದಲ ಆದ್ಯತೆ ಕೊಡಬೇಕು ನಾವು, ಅದು ಅವರ ವೈಯಕ್ತಿಕ, ಅದು ಏನೇ ಇದ್ರೂ. ಏಕೆಂತಂದರೆ ಅಷ್ಟು ಹೆಸರು ಮಾಡಬೇಕು ಅಂದರೆ ಅಷ್ಟು ಸುಲಭದ ಮಾತಲ್ಲ, ಅದರಿಂದನೇ ತುಂಬ ಶ್ರಮ ಇರುತ್ತೆ. ಈಗ ನಾವು ವಿಡಿಯೋ ಮಾಡಬೇಕಾದ್ರೆ ನಮಗೆಷ್ಟು ಶ್ರಮ ಇರುತ್ತೆ, ಅದು ಒಂದು ಕೆಟ್ಟ ಕಾಮೆಂಟ್ ಹಾಕೋದು ಸೆಕೆಂಡ್ ಸಾಕು, ಆ ಥರ ಹಾಕಿರ್ತಾರೆ. ಇರಲಿ, ಆ ದೇವರೇ ಈ ದೇವ್ರುಗಳ ನೋಡ್ಕೋಬೇಕು ಅಂತಾರನ್ನ ಎಲ್ಲರೂ. ಆಮೇಲೆ ಈ ದೇವಸ್ಥಾನದ ಬಗ್ಗೆ ನೋಡಿ, ಅಲ್ಲಿ ಪ್ರತಿಯೊಂದು ಸ್ವಚ್ಛತೆ ಮಾಡ್ತಾ ಇರ್ತಾರೆ ಅಲ್ಲೇ. ಇಲ್ಲೇ ನಾನು ಹೇಳಿದ್ನಲ್ಲ ಕ್ಯೂ ಅಂತ, ಈ ಕಡೆ ಒಂದು ರೂಮ್ ಐತೆ, ಅಲ್ಲಿ ಕೂರಿಸಿರ್ತಾರೆ. ಅದಾದಮೇಲೆ ಈ ಸ್ಟೆಪ್ಪಿಗೆ ಬಿಡ್ತಾರೆ. ಈ ಸ್ಟೆಪ್ಪಿಂದ ದೇವಸ್ಥಾನದ ಒಳಗಡೆ ಹೋಗುವಂಥದ್ದು, ಗರ್ಭಗುಡಿಗೆ ಹೋಗುವಂಥದ್ದು. ಒಳಗಡೆ ಹೋದ್ಮೇಲೆ ಮೊಬೈಲು ಅಲೌ ಇಲ್ಲ, ಮೊಬೈಲು ವಿಡಿಯೋ ಶೂಟ್ ಮಾಡೋ ಥರ ಇಲ್ಲವೇ ಇಲ್ಲ, ತುಂಬ ಸ್ಟ್ರಿಕ್ಟ್ ಇರ್ತದೆ. ತುಂಬ ಸಖತ್ತಾಗಿತ್ತು ಒಳಗಡೆ, ಗುಹೆ ಥರ ಐತೆ. ಅಲ್ಲಿ ನೀವು ಏನು ಗೋಪುರದ ಥರ ನೋಡಿದ್ರಿ ದೇವಸ್ಥಾನನ ಮೊದಲು, ಇದು ಒಳಗಡೆ ಹೋದ್ಮೇಲೆ ತುಂಬ ಆಳವಾಗಿ ಗುಹೆ ಥರ ಐತೆ. ಆಮೇಲೆ ಇಲ್ಲಿ ವಿಶೇಷವಾಗಿ ತುಪ್ಪದ ದೀಪ ಹಚ್ಚುವಂಥದ್ದು, ದಾಸವಾಳ ಹೂವು ಮತ್ತು ತುಪ್ಪದ ದೀಪ ಹಚ್ಚುವಂಥ ಜಾಗ ಇದು. ಇಲ್ಲೇ ಕಾಯಿನ ಒಡ್ಕೊಂಡು ತುಪ್ಪದ ದೀಪ ಹಚ್ಚಿ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಆಮೇಲೆ ದೇವರ ಗುಡಿ ಸುತ್ತ ಎಲ್ಲ ಪ್ರದಕ್ಷಿಣೆ ಹಾಕೋದಾಗಲಿ, ಮತ್ತು ಅಲ್ಲಿ ಈ ದೇವಸ್ಥಾನದ ಹತ್ರ ಪ್ರದಕ್ಷಿಣೆ ಹಾಕಿದ್ಮೇಲೆ ತುಂಬ ಸಮಯ ಕೂತ್ಕೊಂಡು ಒಂದು ಅವ್ರು ನಿಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆಗಳು ಇದ್ದರೆ ಅದನ್ನು ಬೇಡ್ಕೊಳ್ಳುವಂಥದ್ದು ಸಿಕ್ಕಾಪಟ್ಟೆ ಇರುತ್ತೆ. ಆಮೇಲೆ ಇಲ್ಲಿ ಪಾರಿವಾಳ ಸಿಕ್ಕಾಪಟ್ಟೆ ಪಾರಿವಾಳ ಇದ್ದಾವೆ. ಎಲ್ಲ ನೆಂದು ಒಂಥರ ನೆಂದೋಗಿ ಸದ್ಯಕ್ಕೆ ನಾವು ಓದೋದು ಮಳೆ ಇರಲಿಲ್ಲ, ಅದರಿಂದ ತುಂಬ ಚೆನ್ನಾಗಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ವಿಶೇಷವಾಗಿ ಇನ್ನೇನಪ್ಪ ಅಂತಂದರೆ, ನಾವು ಕಾಶಿ ಅಯೋಧ್ಯೆ ಎಲ್ಲ ನೋಡಿದಾಗ ಹೆವಿ ರಶ್ ಇತ್ತು ಸಿಕ್ಕಾಪಟ್ಟೆ. ಇಲ್ಲಿ ಆ ಥರ ಆಗಲಿಲ್ಲ, ಏಕೆಂದರೆ ಅವ್ರದ್ದೇ ಆದ ಒಂದು ಸಪ್ರೇಟ್ ಸಪ್ರೇಟ್ ಕಳಿಸ್ತಾರೆ ಭಕ್ತಾದಿಗಳನ್ನ, ಅಲ್ಲೇನೋ ತೊಂದರೆಗಳಾಗಬಾರ್ದು ಅಂತ ಅಂದ್ಬಿಟ್ಟು. ಅಂದರೆ ಇಲ್ಲಿ ಯಾರಿಗೂ ಕೂಡ ಒಬ್ರಿಗೂ ಕೂಡ ಕನ್ನಡ ಬರಲ್ಲ, ಹಿಂದಿ ಬರಲೇಬೇಕು. ಹಿಂದಿ ಬರಲಿಲ್ಲ ಅಂತಂದರೆ ತುಂಬ ಕಷ್ಟ. ಇದೇ ನೋಡಿ ಮೇಯ್ನ್ ಗೇಟು, ಇದೇ ಮೇಯ್ನ್ ಗೇಟು. ಅವರು ಯಾರೇ VIPಸ್ ಒಳಗಡೆ ಹೋದರೂ ಬರುವಂಥ ಜಾಗ ಅದೇನೆ, ಇಲ್ಲೇ ಬರಬೇಕು. ಪೂಜೆ ಮಾಡಿಸ್ಕೊಂಡು ಫೈನಲಾಗಿ ತುಂಬ ಅಚ್ಚುಕಟ್ಟಾಗಿ ಹೆಂಗೆ ಭಗವಂತನ ದೇವರ ದೇವಿಯ ಆಶೀರ್ವಾದದಿಂದ ಈ ಕಡೆಯಿಂದ ಹೋಗ್ಬೇಕಾದ್ರಾಗಲಿ ಆ ಕಡೆಯಿಂದ ಬರಬೇಕಾದ್ರಾಗಲಿ ತುಂಬ ಚೆನ್ನಾಗಿ ಬಂದು, ಅದು ಅಲ್ಲದೆ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಇದೇ ದೇವಸ್ಥಾನ ಸುತ್ತ ರೌಂಡ್ ಹೊಡೆಯುವಂಥದ್ದು.
ತುಂಬ ಇತಿಹಾಸ ಉಳ್ಳಂಥ ವಿಗ್ರಹಗಳೆಲ್ಲ ಇದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ, ಇದೆ ನೋಡಿ ನೋಡಿ. ಯಾಕೆಂತಂದರೆ ಇದೆಲ್ಲ ಅಷ್ಟು ಸುಲಭ ಅಲ್ಲ. ಇಲ್ಲೇ ಇದು ಬೇಡ್ಕೊಳ್ಳೋದು ಕೂತ್ಕೊಂಡು ದೇವಸ್ಥಾನದ ಹತ್ರ. ಧನ್ಯವಾದಗಳು.